ಮೊಬೈಲ್ ಹಾಗೂ ಟಿವಿ ಮಾಧ್ಯಮದಿಂದ ವಿದ್ಯಾರ್ಥಿಗಳನ್ನು ದೂರವಿರಿಸಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕಲಿಯಲು ಬೇಸಿಗೆ ಶಿಬಿರ ಸಹಕಾರಿಯಾಗಿದೆ ಅಂತ ಶಿಕ್ಷಕ ದಿನೇಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಜೆನ್ ಸ್ಪೋರ್ಟ್ಸ್ ಮಾರ್ಟೈಲ್ ಆರ್ಟ್ಸ್ ಅಕಾಡೆಮಿಯಲ್ಲಿ ನಡೀತಾ ಇರುವ ಒಂಬತ್ತನೇ ವರ್ಷದ ಶಿವು ಕರಾಟೆ ಬೇಸಿಗೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಹಲವು ಪ್ರತಿಭೆಗಳು ಅಡಕವಾಗಿದ್ದು ಸೂಕ್ತ ತರಬೇತಿ ಇಲ್ಲದೆ ಎಲೆಮರೆಕಾಯಿಯಂತಾಗಿದ್ದಾರೆ. ಪಟ್ಟಣದಲ್ಲಿ ನಡೀತಾ ಇರುವ ಬೇಸಿಗೆ ಶಿಬಿರದಿಂದಾಗಿ ವ್ಯಕ್ತಿತ್ವ ವಿಕಸನಗೊಳ್ಳುವುದರ ಜೊತೆಗೆ ಪ್ರತಿಭೆ ಅನಾವರಣಕ್ಕೆ ಸೂಕ್ತ ವೇದಿಕೆಯಾಗಿದೆ ಎಂದರು. ಶಿಬಿರ ವ್ಯವಸ್ಥಾಪಕ ಶಿವು ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿವಿಧ ಕಲೆಗಳನ್ನು ಪರಿಚಯಿಸುವ ಹಿನ್ನೆಲೆಯಲ್ಲಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ನಾಲ್ಕು ವರ್ಷದಿಂದ ಇಪ್ಪತ್ತು ವರ್ಷದೊಳಗಿನ ವಿದ್ಯಾರ್ಥಿಗಳಿಗೆ ಕರಾಟೆ, ಮಾತನಾಡುವ ಗೊಂಬೆ, ಈಜು ಮಾಸ್ಕ್ ತಯಾರಿಕೆ, ನೃತ್ಯ, ಗಾಯನ, ಚಿತ್ರಕಲೆ ಮತ್ತು ಕರಕುಶಲ ನಾಟಕ, ನೃತ್ಯ, ಗಾಯನ, ಚಿತ್ರಕಲೆ, ಕಲೆ ಮತ್ತು ಕರಕುಶಲ, ನಾಟಕ, ಭರತನಾಟ್ಯ, ಆತ್ಮರಕ್ಷಣೆ, ಬಿಲ್ಲುಗಾರಿಕೆ, ತಮಾಷೆಯ ಆಟಗಳು ಹಾಗೂ ಹೊಸದಾಗಿ ಗಿಟಾರ್ ಕಲಿಸಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ double nine zero one two seven two six two six ಮತ್ತು nine four eight one four zero six zero six zero ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದರು.
ಇದು ಒಂಬತ್ತನೇ ವರ್ಷದ ಬೇಸಿಗೆ ಶಿಬಿರವನ್ನ ಶಿವ್ ಸರ್ ಅವರು ನಡೆಸ್ಕೊಳ್ತಾ ಬರ್ತಿದ್ದಾರೆ. ಸಾಕಷ್ಟು ಮಕ್ಕಳು ಪ್ರತಿ ವರ್ಷ ಇದೇ ತರ ರಿಪೀಟ್ ಆಗ್ತಾ ಇದ್ದಾರೆ. ಇದರಲ್ಲಿ ನಮ್ದು ಒಂದೇ ಒಂದು ಇದ್ದಂತ ವಿಚಾರ, ಮಕ್ಕಳನ್ನ ಒಂದು ಈ ಮೊಬೈಲ್ ಸಂಸ್ಕೃತಿಯಿಂದ, ಟಿವಿ ಸಂಸ್ಕೃತಿಯಿಂದ ಆಚೆ ತರಿಸಿ ಯಾವುದೆಲ್ಲ ಕ್ಷೇತ್ರಗಳಿದೆ ಅನ್ನುವಂಥದ್ದು, ಆ ಕ್ಷೇತ್ರದಲ್ಲಿ ಯಾವುದ್ರಲ್ಲೆಲ್ಲ ಬೆಳಿಬೋದು ಮಕ್ಕಳು ಅನ್ನುವಂಥದ್ದು, ಪಠ್ಯೇತರದಲ್ಲಿ ಬೆಳೆಯುವಂಥದ್ದಕ್ಕೆ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ಶಿವ ಮತ್ತು ಅವ್ರ ತಂಡದವರಿಗೆ ನಾವು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಪ್ರತಿ ವರ್ಷ ಇಲ್ಲಿಗೆ ಬಂದಾಗ ಇವ್ರು ಎಲ್ಲರೂ ಹೆಂಗಂತಂದ್ರೆ ವರ್ಷಕ್ಕೊಂದ್ಸತಿ ಇಲ್ಲಿ ಬಂದ್ ಬರ್ತೀವಿ, ಭೇಟಿ ಮಾಡ್ತೀವಿ ಅನ್ನುವಂಥದ್ದು ಅವ್ರಿಗೆ ಮನದಟ್ಟಾಗ್ಬಿಟ್ಟಿದೆ. ಈಗ ಯಾರು ಹೊಸ ಹೊಸ ಮುಖಗಳು ಅನ್ನುವಂಥದ್ದು ಕಡಿಮೆ. ಎಲ್ಲರೂ ಹೋದ ವರ್ಷ ಯಾರೆಲ್ಲ ಬಂದಿದ್ರು ಆ ಮಕ್ಕಳುಗಳು ಮತ್ತೆ ಬಂದಿದ್ದಾರೆ. ಆದ್ರೆ ಇದ್ರಲ್ಲಿ ಕ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಒಂದಿಷ್ಟು ಸತತವಾದಂಥ ಪ್ರಯತ್ನ ಅಥವಾ ನಾವು ಅಭ್ಯಾಸಗಳನ್ನ ಮಾಡೋದ್ರಿಂದ ಈ ಬೇಸಿಗೆ ಶಿಬಿರಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಇದನ್ನ ಪ್ರತಿಫಲ ಸಿಗತ್ತೆ ಅಂತ ಹೇಳಲು ಆಶಿಸ್ತೀನಿ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಭರತೇಶ್, ಪೊಲೀಸ್ ಮೋಹನ್ ಕುಮಾರ್, ನೃತ್ಯ ಶಿಕ್ಷಕಿ ಶ್ರೀಲಕ್ಷ್ಮಿ ಹಾಜರಿದ್ದರು.